ಇವತ್ತಿನ ರೆಸಿಪಿ dosa, ghee pudi dosa ಮಾಡೋದು ಹೇಗೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಇವಾಗೆಲ್ಲ ಫೇಮಸ್ ಆಗಿದೆಯಲ್ಲ ಹಾಡು, ದೊಡ್ಡವ ದೊಡ್ಡವ dosa ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು. ಓಕೆ, ನೋಡೋಣ ಇವತ್ತು ಹೇಗೆ ಮಾಡೋದು ಅಂತ. ನಾನಿಲ್ಲಿ ರೇಷನ್ ಅಕ್ಕಿನ ತಗೊಳ್ತಾ ಇದ್ದೀನಿ. ಆರು ಗ್ಲಾಸಷ್ಟು ಅಕ್ಕಿನ ತಗೊಳ್ತಾ ಇದ್ದೀನಿ. ಸೊ ಇದೇ ಒಂದು ಮೆಜರಿಂಗ್ ಕಪ್ಪಲ್ಲಿ ಸೇಮ್ ಅದೇ ಕಪ್ಪಲ್ಲಿ ನಾನು ಆರು ಗ್ಲಾಸ್ ಅಕ್ಕಿ ತಗೊಳ್ತಾ ಇದ್ದೀನಿ. ಅದೇ ಮೆಜರಿಂಗ್ ಕಪ್ಪಲ್ಲಿ ಎರಡು ಗ್ಲಾಸ್ ಉದ್ದಿನಬೇಳೆ ತೊಗೊಳ್ತಾ ಇದ್ದೀನಿ. ತ್ರೀ ಇಷ್ಟು ಒನ್ ಈ ರೇಷನಲ್ಲಿ ನಾನು ಈ ಮೆಜರ್ಮೆಂಟ್ನ ತಗೊಳ್ತಾ ಇದ್ದೇನೆ. ಸೊ ಇದನ್ನೆಲ್ಲ ನಾವು ಸೇಮ್ ಒಂದೇ ಪಾತ್ರೆನಲ್ಲೇ ನೆನೆಕ್ಕಿಟ್ಕೊಬೇಕು. ಇದನ್ನೇನು ಸಪ್ರೇಟಾಗಿ ನೆನೆಸೋ ಅವಶ್ಯಕತೆ ಇರಲ್ಲ. ಸೊ ಒಂದು ನಾಲ್ಕು ಸ್ಪೂನಷ್ಟು ಇಲ್ಲಿ ಮೆಂತ್ಯ ಕಾಳನ್ನು ಕೂಡ ನೆನೆಸೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೇಮ್ ಒಂದೇ ಪಾತ್ರೆಗೆ ನಾವು ಎಲ್ಲನೂ ನೆನೆಸ್ಬಿಡ್ಬೋದು. ಸೊ ಚೆನ್ನಾಗಿ ಒಂದು ಎರಡು ಮೂರು ಸತಿ ಇದನ್ನು ತೊಳೆದ್ಬಿಟ್ಟು ಅಕ್ಕಿನ ನೆನ್ಸೋಕ್ಕೆ ಇಟ್ಕೊಳ್ಳಿ. ಯಾಕಂದರೆ ಅಕ್ಕಿನಲ್ಲಿ ಅದು ಧೂಳೆಲ್ಲ ಇರುತ್ತೆ, ರೇಷನ್ ಅಕ್ಕಿ ಅಲ್ವಾ, ಹಾಗಾಗಿ ಚೆನ್ನಾಗಿ ಇದನ್ನು ತೊಳೆದ್ಬಿಟ್ಟು ನೆನ್ಸೋಕ್ಕೆ ಇಟ್ಕೊಳ್ಳೋಣ. ಮಿನಿಮಮ್ ಅಂದರೂ ನಮಗೆ ಒಂದು ಆರರಿಂದ ಎಂಟು ಅವರ್ ಆದರೂ ಇದು ನೆನಿಬೇಕು, ಆವಾಗ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ನೆನೆದ ಮೇಲೆ ಒಂದು ಮುಷ್ಟಿಯಷ್ಟು ಅವಲಕ್ಕಿನ ನಾನು ಮೀಡಿಯಮ್ ಅವಲಕ್ಕಿ ಅದನ್ನು ಕೂಡ ಈ ನೆಂದಿರ್ತಕ್ಕಂಥ ಒಂದು ಅಕ್ಕಿಗೆ ನಾನು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ರುಬ್ಬಿದ ಮೇಲೆ ನೋಡಿ ಓವರ್ ನೈಟ್ ಬಿಟ್ಬಿಡ್ಬೇಕು ನಾವು. ಓವರ್ ನೈಟ್ ಬಿಟ್ಮೇಲೆ ಮಾರ್ನಿಂಗ್ ಎದ್ದ ತಕ್ಷಣ ನೋಡಿ ಈ ಥರ ನಮ್ಮ ಹಿಟ್ಟು ಉಬ್ಕೊಂಡಿರುತ್ತೆ, dosa ಹಿಟ್ಟು ರೆಡಿಯಾಗಿರುತ್ತೆ. ಸೊ ಈ ಹಿಟ್ಟಿಗೆ ನಾವು ಬೆಳಗ್ಗೆ ಉಪ್ಪನ್ನು ಹಾಕ್ಕೋಬೋದು. ನಾವು ಇನ್ನೇನು ಮಾಡ್ತೀವಿ ಅನ್ನೋ ಟೈಮಲ್ಲಿ ಉಪ್ಪನ್ನು ಆ್ಯಡ್ ಮಾಡಿದ್ರೆ ಸಾಕು dosa ಹಿಟ್ಟಿಗೆ. ಓಕೆ, ಈ ಥರ ನಾನು ಎರಡು ಹಿಟ್ಟನ್ನು ಇಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಗಟ್ಟಿನ ಎತ್ತಿ ಫ್ರಿಜ್ಜಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಅಂದರೆ ತುಂಬ ನೀರಾಗೂ ಇರಬಾರ್ದು dosa ಹಿಟ್ಟು, ತುಂಬ ತೆಳ್ಳು ಗಟ್ಟಿಯಾಗೂ ಇರಬಾರ್ದು. ಓಕೆ, ತುಂಬ ಗಟ್ಟಿಯಾಗಿದ್ದರೆ ದೋಸೆನ ಎಳೆಯೋಕ್ಕಾಗಲ್ಲ, ಅದು ಆ ಶೇಪು ಚೆನ್ನಾಗಿ ಬರೋಲ್ಲ. ಸೊ ತುಂಬ ನೀರಾಗಿದ್ದರೆ ಅದು ಕೂಡ ಚೆನ್ನಾಗಿರಲ್ಲ. ಸೊ ಮೀಡಿಯಮ್ ಆಗಿ ಕನ್ಸಿಸ್ಟೆನ್ಸಿನಲ್ಲಿ ಇಟ್ಕೊಬೇಕು. ಈ ಥರ ದೋಸೆನ ಈವನ್ ಆಗಿ ನಾವು ಸ್ಪ್ರೆಡ್ ಮಾಡ್ಕೋಬೇಕು ಹಿಟ್ಟನ್ನು ಎಲ್ಲ ಕಡೆ. ತುಂಬ ದಪ್ಪನೂ ಬೇಡ, ತುಂಬ ತೆಳ್ಳಗೂ ಬೇಡ. ಈ ಥರ ನಾವು ghee pudi dosa ಗೆ ಮಾತ್ರ ಹಾಗಿಟ್ಕೋಬೇಕು. ಇಲ್ಲ ಮಸಾಲೆ dosa ಈ ಥರ ಮಾಡ್ತೀವಿ ಅಂದರೆ ತೆಳಗೆ ಪೇಪರ್ ಥರನೇ ಅದನ್ನು ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಒಂದೆರಡು ಸ್ಪೂನು ನಾನು ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಾದ್ರೆ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಉಪ್ಪನ್ನು ನೋಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹಿಟ್ಟಿಗೆ ನೀವು ಆ್ಯಡ್ ಮಾಡಿ. ಸೊ ಇಲ್ಲಿ ನಾವು ಫ್ಲೇಮ್ನ ಹೈಯಲ್ಲೇ ಇಟ್ಕೊಬೇಕು, ಇಲ್ಲಾಂದರೆ dosa ನೀಟಾಗಿ ಆಗಲ್ಲ. ಫ್ಲೇಮ್ನ ಹೈಯಲ್ಲಿ ಇಟ್ಕೊಂಡು ಈ ಥರ ಕಲರ್ ಚೇಂಜ್ ಆಗುತ್ತೆಲ್ಲ, ಒಂಥರ ಬ್ರೌನಿಷ್ ಕಲರ್ ಬರುತ್ತೆ dosa. ಸೊ ಆವಾಗ ನಾವು ಈ ಪುಡಿ ಏನು ಮಾಡ್ಕೊಂಡಿರ್ತೀವಲ್ಲ ಈ ಪುಡಿನ ಅಲ್ಲಿ ಹಾಕೋಬೇಕು. ತುಪ್ಪ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈ ಥರ ರಾಮೇಶ್ವರಂ ಕೆಫೆನಲ್ಲಿ ಏನು ಸಿಗುತ್ತಲ್ಲ ಆ ಥರದ್ದು ಆಗುತ್ತೆ ಈ dosa ಮನೆಯಲ್ಲೇ ಕೂಡ. ಈ ಥರ ನೀಟಾಗಿ ನಾವು ಮಾಡ್ಕೋಬೋದು. ಸೊ ಒಂದೆರಡು ನಿಮಿಷ ಆ ಥರ ಬಿಟ್ಬಿಟ್ಟಾದಮೇಲೆ ನಾವು ಈ ದೋಸೆನ ಹೀಗೆ ತಿರ್ಸ್ಕೊಂಬಿಡ್ಬೇಕು.
ನೋಡಿ ಹೇಗೆ ಕಲರ್ ಕಾಣಿಸ್ತಾ ಇದೆ. ಸೊ ಈ ಥರ. ಸೊ dosa ಆಯಿತು. ಇವಾಗ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊ ಇವಾಗ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಕಾಯಿ ಒಡೆದ್ಬಿಟ್ಟು ಅದರಲ್ಲಿ ಅರ್ಧ ಚಿಪ್ ಮಾತ್ರ ನಾನಿಲ್ಲಿ ಎತ್ಕೊಂಡಿದ್ದೀನಿ. ಅದನ್ನು ಸಣ್ಣಗೆ ಈ ಥರ ಕಟ್ ಮಾಡಿ ಇಟ್ಕೊಬೇಕು. ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಹುರ್ಗಡ್ಲೆನ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಅದೇ ಥರ ನಾಲ್ಕು ಎಸಳು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲನೂ ನಾವು ಒಂದು ಉಪ್ಪು ಕೂಡ ಹಾಕ್ಕೋಬೇಕು. ಒಂಥರ ರಫಾಗಿ ರುಬ್ಕೊಬೇಕು ಮೊದಲು. ಓಕೆ, ಅದಾದಮೇಲೆ ಒಂದು ಲೆಮನ್ ಒಂದು ಸ್ಪೂನಷ್ಟು ಲೆ ನಿಂಬೆಹಣ್ಣಿನ ರಸನ ನಾವು ಸ್ಕ್ವೀಸ್ ಮಾಡಿ ಈ ಚಟ್ನಿ ಏನು ರುಬ್ಬಕ್ಕೆ ಇಟ್ಕೊಂಡಿರ್ತಲ್ಲ ಅದಕ್ಕೆ ಹಾಕ್ಕೊಬೇಕು. ಬೇಕಾದರೆ ಸ್ವಲ್ಪ ನೀವು ಸಕ್ಕರೆ, ಒಂದು ಸ್ಪೂನ್ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಳಿ, ನಾನಿಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಆಮೇಲಿಂದ ಇದನ್ನು ಫೈನ್ ಪೇಸ್ಟ್ ಆಗಬೇಕು. ಈ ಥರ ಇದನ್ನು ರುಬ್ಕೋಬೇಕು. ಸೊ ಇದನ್ನು ಈ ಥರ ರುಬ್ಕೊಂಡ್ಮೇಲೆ ಒಗ್ಗರಣೆ ಹಾಕ್ಕೋಬೇಕು. ಸೊ ಒಗ್ಗರಣೆಗೆ ಏನು ಮಾಮೂಲಿ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಿಂಗೆ ಬೇಕಾದರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ ಒಗ್ಗರಣೆ ಎಲ್ಲ ತಡ್ಕ ಹಾಕ್ಕೊಂಡ್ಮೇಲೆ ಈ ಚಟ್ನಿಗೆ ಅದನ್ನು ಸೇರಿಸ್ಕೊಳ್ಳಿ. ಸೊ ಈ ರೀತಿ ನೀವು ಸಾಂಬಾರಾದರೂ ಮಾಡ್ಕೊಳ್ಳಿ, ಇಲ್ಲ ಚಟ್ನಿ ಜೊತೆನಾದರೂ ಈ ಘೀ ಪುಡಿ ದೋಸಾನ ಟೇಸ್ಟ್ ಮಾಡಿ. Okay, thank you.